ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಶಿವನು ಮಾರ್ಕಂಡೇಯನನ್ನು ಹೇಗೆ ರಕ್ಷಿಸಿದ ಅಂತ ನೋಡೋಣ ಹಾಗೂ ಇದರ ಹಿಂದೆ ಇರುವಂತಹ ಅತ್ಯಂತ ರೋಚಕವಾದ ದಂತಕಥೆ ಏನು ಅಂತ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ ಮತ್ತು ಈ ಕಥೆಯು ಪೂರ್ಣವಾಗಿ ನೋಡಿ. ಶ್ರೀಕೃಷ್ಣ ಎಂಬ ಋಷಿಗೆ ಬಹಳ ಕಾಲದಿಂದ ಸಂತಾನವಿರಲಿಲ್ಲ. ಶಿವನ ಆಶೀರ್ವಾದ ಪಡೆಯಲು ಅವರು ತಪಸ್ಸನ್ನು ಮಾಡಿದರು. ದೇವರು ಅವರ ಮುಂದೆ ಪ್ರತ್ಯಕ್ಷನಾದನು. ಈಗ ಋಷಿಗೆ ಎರಡು ಆಯ್ಕೆಗಳಿದ್ದವು. ಮೊದಲನೆಯದಾಗಿ ಅಶಸ್ತಿನಿಂದ ಕೂಡಿದ ಕ್ರೂರಿ ಮತ್ತು ಮೂಕ ದೀರ್ಘಕಾಲ ಬದುಕುವ ಮಗ ಹಾಗೂ ಎರಡನೆಯದಾಗಿ ಪ್ರೀತಿಯ ಬುದ್ಧಿವಂತ ಮತ್ತು ಚಾರಿತ್ರ್ಯ ರತ್ನದ ಮಗ ಬಹಳ ಕಡಿಮೆ ಜೀವಿಸುತ್ತಾನೆ. ಋಷಿ ಎರಡನೆಯದನ್ನು ಆರಿಸಿಕೊಂಡನು. ಅವನ ಹೆಂಡತಿ ಶಿವನ ವರದಿಂದ Markandeya ಎಂಬ ಮಗುವಿಗೆ ಜನ್ಮ ನೀಡಿದಳು. ಇದರಿಂದ ಮಾರ್ಕಂಡೇಯನು ತುಂಬ ಬುದ್ಧಿವಂತನಾಗುತ್ತಾನೆ. ಆದರೆ ಕೇವಲ 16 ವರ್ಷಗಳ ಕಾಲ ಬದುಕುತ್ತಾನೆ. ಚಿಕ್ಕ ಮಗು ಮಾರ್ಕಂಡೇಯನು ದೇವರ ಬಗ್ಗೆ ಕಾಳಜಿ ಮತ್ತು ಪ್ರೀತಿಯಿಂದ ಭಕ್ತಿಯಿಂದ ಮಹಾನ್ ಶಾಸ್ತ್ರಗಳನ್ನು ಕಲಿಯುತ್ತಾ ಬೆಳೆದನು. ಅವನ ಹೆತ್ತವರು ಅವನ ಬಗ್ಗೆ ತುಂಬ ಸಂತೋಷಪಟ್ಟರು. ಅವನಿಗೆ 16 ವರ್ಷವಾದಾಗ ಅವನ ಹೆತ್ತವರು ಅಳುವುದನ್ನು ಅವನು ಕಂಡುಕೊಂಡನು. ಅವನು 16ನೇ ವಯಸ್ಸಿನಲ್ಲಿ ಸಾಯುತ್ತಾನೆ ಎಂದು ಅವನಿಗೆ ತಿಳಿದಿತ್ತು ಮತ್ತು ಅದು ಕತ್ತಲೆಗೆ ಕಾರಣವಾದಿತ್ತು. ಬುದ್ಧಿವಂತ ಮಾರ್ಕಂಡೇಯನು ಕಾಲದ ಎಲ್ಲ ವ್ಯಾಪ್ತಿಗಳನ್ನು ಮೀರಿದ ಮತ್ತು ಸಾವನ್ನು ಜಯಿಸಿದ ಶ್ರೀ ಮೃತ್ಯುಂಜಯ ಎಂದು ಕರೆಯಲ್ಪಡುವ ದೇವರು ತನ್ನನ್ನು ಸಾವಿನ ಬಲವಾದ ಹಿಡಿತದಿಂದ ರಕ್ಷಿಸಲು ಸಾಧ್ಯವಿಲ್ಲ ಎಂದು ಅರಿತುಕೊಂಡನು. ದೃಢ ನಿಶ್ಚಯ ಮತ್ತು ಭಕ್ತಿಯಿಂದ ಅವನು ಶಿವಪೂಜೆಯನ್ನು ಮಾಡಲು ಪ್ರಾರಂಭಿಸಿದನು ಮತ್ತು ತನ್ನನ್ನು ಸಂಪೂರ್ಣವಾಗಿ ಭಗವಂತನಿಗೆ ಒಪ್ಪಿಸಿದನು. ಅವನ ಪ್ರಾಣವನ್ನು ತೆಗೆದುಕೊಳ್ಳಲು ಬಂದ ಯಮದೂತರು ಈ ಬಾಲಕನ ಭಕ್ತಿಯ ಜ್ವಾಲೆಯಿಂದ ಭಯಭೀತರಾದರು. ಸಹಾಯಕರು ಅವನ ಪ್ರಾಣವನ್ನು ಕಸಿದುಕೊಳ್ಳಲು ಸಾಧ್ಯವಾಗದ ಕಾರಣ ಸಾವಿನ ದೇವರು ಕಾಲನು ಸ್ವಂತ ಬಂದನು. ಯುವ ಮಾರ್ಕಂಡೇಯನು ಬಿಕ್ಕಟ್ಟಿನ ಕ್ಷಣದಲ್ಲೂ ತನ್ನ ಭಕ್ತಿಯನ್ನು ಕಳೆದುಕೊಳ್ಳಲಿಲ್ಲ. ಅವನು ಶಿವಲಿಂಗವನ್ನು ಅಪ್ಪಿಕೊಂಡನು. ಕಾಲನು ಮಾರ್ಕಂಡೇಯನ ಪ್ರಾಣವನ್ನು ತೆಗೆದುಕೊಳ್ಳಲು ಪ್ರಯತ್ನಿಸುತ್ತಿದ್ದಂತೆ ಭಗವಂತ ಶಿವಲಿಂಗದಿಂದ ಕೋಪಗೊಂಡು ಕಾಲನನ್ನು ಒದ್ದು ಕೊಂದನು. ಆ ಬಾಲಕನ ಪ್ರಾಮಾಣಿಕ ಭಕ್ತಿಯನ್ನು ಆಶೀರ್ವಾದಿಸಿ ಮಾರ್ಕಂಡೇಯನನ್ನು 16ನೇ ವಯಸ್ಸಿನಲ್ಲಿ ಯಾವಾಗಲೂ ಅಮರನನ್ನಾಗಿ ಮಾಡಿದನು. ಎಲ್ಲ ದೇವರುಗಳು ಕಾಲನ ಮೇಲೆ ಕರುಣೆ ತೋರಿಸುವಂತೆ ಭಗವಂತನಲ್ಲಿ ಬೇಡಿಕೊಂಡರು. ಅವರ ಕೋರಿಕೆಯ ಮೇರೆಗೆ ದೇವರು ಕಾಲನಿಗೆ ಜೀವ ನೀಡಿ ತನ್ನ ಭಕ್ತರಿಗೆ ತೊಂದರೆ ಕೊಡಬಾರದೆಂದು ಆದೇಶಿಸಿದನು. ತಿರುಕಡವೂರು ಶಿವನ ಈ ಪರಾಕ್ರಮದ ಕಾರ್ಯಕ್ಕೆ ಸಂಬಂಧಿಸಿದ ದೇವಾಲಯವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ ಮತ್ತು ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ.